ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದಲ್ಲಿ ಮೂವತ್ತೊಂದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯಜ್ಞಶಿಷ್ಠಾಮೃತಭುಜೋ ಯಾಂತಿ ಬ್ರಹ್ಮ ಸನಾತನಂ ನಾಯಂ ಲೋಕೋಸ್ತ್ಯಯಜ್ಞಸ್ಯ ಕುತೋನ್ಯಃ ಕುರು ಸತ್ತಮ. ಯಜ್ಞಶಿಷ್ಟವಾಗಿರುವಂಥ ಅಮೃತವನ್ನು ಭೋಗಿಸುವವರು ಸನಾತನವಾಗಿರುವಂಥ ಬ್ರಹ್ಮವನ್ನು ಪಡೆಯುತ್ತಾರೆ. ಅರ್ಜುನ, ಯಜ್ಞವನ್ನೇ ಮಾಡದವನಿಗೆ ಈ ಲೋಕವೇ ಇಲ್ಲ, ಇನ್ನು ಮತ್ತೊಂದು ಲೋಕ ಎಲ್ಲಿಂದ ಬರುವುದು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದರ ಒಂದು ವಿಸ್ತೃತ ರೂಪವನ್ನ ನಾವು ಅವಲೋಕಿಸಬೇಕು ಅಂತ ಹೇಳಂದ್ರೆ, ಈ ಯಜ್ಞ ಅನ್ನೋದೇನಿದೆ ಅದನ್ನ ಮಾಡಿದ ಮೇಲೆ ಆ ಮಾಡಿದ ಯಜ್ಞವನ್ನ ಭಗವಂತನಿಗೆ ಅರ್ಪಿಸಿ ಆದ ಮೇಲೆ ಅಲ್ಲಿ ಉಳಿಯುವಂಥದ್ದೇ ಅಮೃತ. ದೇವರು ನಮಗೆ ಏನನ್ನ ಕೊಟ್ಟಿರ್ತಾನೋ ಅದು ಐಶ್ವರ್ಯವೇ ಆಗಿರಬಹುದು, ವಿದ್ಯೆಯೇ ಆಗಿರಬಹುದು, ಸಂಪತ್ತಾಗಿರಬಹುದು, ತಪಸ್ಸು, ಧ್ಯಾನ, ಹೀಗೆ ಏನು ಬೇಕಾದರೂ ಆಗಿರಬಹುದು. ಆದರೆ ನಾವದನ್ನ ಪರಿಶುದ್ಧ ಮಾಡಬೇಕಾದ್ರೆ ಅದನ್ನ ನಾವು ಭಗವಂತನಿಗೆ ಅರ್ಪಿಸಬೇಕು. ಅರ್ಪಿಸಿದ ಮೇಲೆ ಅದು ಪ್ರಸಾದವಾಗುತ್ತೆ, ಹಾಗೆ ಪರಿಶುದ್ಧವಾಗುತ್ತೆ. ಅವನಿಗೆ ಅರ್ಪಣೆ ಮಾಡಿದ ಮೇಲೆ ನಮಗೇನೂ ಉಳಿಯುವುದೆಂದು ನಾವು ಅಂಜಬೇಕಾಗಿಲ್ಲ. ಅವನು ನಾವು ಕೊಟ್ಟಿದ್ದನ್ನೆಲ್ಲ ತೆಗೆದುಕೊಂಡು ಬಿಡೋದಿಲ್ಲ, ಬದಲಿಗೆ ಅದನ್ನ ಪರಿಶುದ್ಧ ಮಾಡಿ ಪುನಃ ನಮಗೆ ಮರಳಿ ಕೊಡ್ತಾನೆ. ಅದು ಕೂಡ ನಾವು ಮುಂಚೆ ಎಷ್ಟು ಇಟ್ಟುಕೊಂಡಿದ್ದೇವೋ ಅದಕ್ಕಿಂತ ಹೆಚ್ಚಿನದ್ದು ಮತ್ತು ಅದಕ್ಕಿಂತ ಶ್ರೇಷ್ಠವಾಗಿರೋದನ್ನೇ ನಮಗೆ ಮರಳಿ ಕೊಡ್ತಾನೆ.
ವಿದ್ಯೆಯನ್ನ ನಾವು ಸಂಪಾದಿಸ್ತಿರ್ತೇವೆ, ಕೆಲವು ಪುಸ್ತಕಗಳನ್ನ ಓದಿ ಹೇಗೋ ಪಾಸಾಗಿರ್ತೇವೆ. ಆದರೆ ನಾನು ಅದನ್ನ ಇತರರಿಗೆ ಹೇಳಬೇಕಾದ್ರೆ ನಾನು ಪಾಸು ಮಾಡುವುದಕ್ಕಷ್ಟೇ ಓದಿದ್ರೆ ಸಾಲದು, ವಿಷಯವನ್ನ ಮತ್ತೂ ಆಳವಾಗಿ ತಿಳಿದುಕೊಂಡಿರ್ಬೇಕು. ಹೀಗೆ ಯಾವ ಪ್ರತಿಫಲಾಪೇಕ್ಷೆಯೂ ಇಲ್ಲದೆ ಅದನ್ನ ಮತ್ತೊಬ್ಬನಿಗೆ ಕೊಡಬೇಕು. ಅನಂತರ ನಮ್ಮಲ್ಲಿ ಉಳಿಯುವ ಜ್ಞಾನವೇ ಅದು ತಿಳಿಯಾಗಿರುವಂಥದ್ದು ಮತ್ತು ಪವಿತ್ರವಾಗಿರುವಂಥದ್ದು. ಇದರಂತೆಯೇ ಜೀವನದಲ್ಲಿ ಭಗವಂತನು ಪ್ರತಿ ಜೀವಿಗೆ ಇತ್ತಿರುವುದೆಲ್ಲ ಮೊದಲು ಕೊಡಬೇಕು, ಅನಂತರ ಕೊಟ್ಟು ಮಿಕ್ಕಿರುವುದನ್ನ ಅನುಭವಿಸಬೇಕು. ಅಲ್ಲೇ ನಿಜವಾದ ಆನಂದ ಇರುವಂಥದ್ದು. ಕೇವಲ ನಾನೇ ಅದನ್ನ ಅನುಭವಿಸಿದ್ರೆ ಅದು ಸ್ವಾರ್ಥವಾಗತ್ತೆ. ಅಡುಗೆ ಮಾಡುವಾಗ ಇದು ದೇವರ ನೈವೇದ್ಯಕ್ಕೆ ಮತ್ತು ಅತಿಥಿ ಪೂಜೆಗೆ ಎಂಬುದನ್ನ ಮರೆತ್ರೆ, ಅದು ಕೇವಲ ನಮ್ಮ ಹಸಿವನ್ನ ಇಂಗಿಸಿಕೊಳ್ಳುವುದಕ್ಕೆ ಅಡುಗೆ ಮಾಡಿದ್ರೆ ಅದು ಪೈಶಾಚಿಕ ಭೋಜನ ಅಂತೇಳಿ ಅನ್ನಿಸ್ಕೊಳ್ಳುತ್ತೆ. ಅದೇ ಮಾಡುವಂತಹ ಅಡಿಗೆ ಇದು ದೇವರಿಗೆ ಅರ್ಪಿತವಾಗಿ ಅವನ ಪ್ರಸಾದವನ್ನ ನಾವು ಸ್ವೀಕರಿಸ್ತಾ ಇದ್ದೀವಿ ಅಂತಂದ್ರೆ ಅದು ಮಹಾಪ್ರಸಾದವಾಗತ್ತೆ. ಹಾಗಾಗಿಯೇ ನೋಡಿ, ಕೆಲವು ಮನೆಗಳಲ್ಲಿ ಊಟ ಮಾಡಿ ಅಂತೇಳಿ ಹೇಳೋದಕ್ಕಿಂತ ಪ್ರಸಾದ ಸ್ವೀಕರಿಸಿ ಬನ್ನಿ ಅಂತ ಹೇಳಿ ಕರೀತಾರೆ. ಹಾಗಾಗಿ ಯಾರು ಯಜ್ಞ ರೂಪದಿಂದ ನಮಗೆ ದೇವರು ಕೊಟ್ಟಿರುವುದನ್ನ ಪುನಃ ಹಿಂತಿರುಗಿ ದೇವರಿಗೆ ಕೊಡುತ್ತಾರೋ ಅವರು ಸನಾತನವಾದ ಬ್ರಹ್ಮವನ್ನ ಪಡೆಯುತ್ತಾರೆ. ಯಾವಾಗ ನಾವು ದೇವರಿಗೆ ಫಲಾಪೇಕ್ಷೆ ಇಲ್ಲದೆ ಕೊಡುತ್ತೇವೆಯೋ ಅದು ನಮ್ಮ ಚಿತ್ತವನ್ನ ಶುದ್ಧ ಮಾಡುತ್ತೆ, ನಮ್ಮಲ್ಲಿರುವ ಸಂಸ್ಕಾರಗಳನ್ನೆಲ್ಲ ದಹಿಸಿ ಹಾಕತ್ತೆ. ಅಂತಹವನು ಸನಾತನವಾದ ಬ್ರಹ್ಮವನ್ನ ಪಡಿತಾನೆ. ಈ ಸಂಸಾರ ಚಕ್ರಕ್ಕೆ ಆತ ಮತ್ತೊಮ್ಮೆ ಸಿಕ್ಕೋದಿಲ್ಲ. ಜನನ ಮರಣ ಈ ಎಲ್ಲ ಒಂದು ಚಕ್ರದಿಂದ ಪಾರಾಗಿ ಸಾಕ್ತಾನೆ. ಇಲ್ಲಿ ಯಜ್ಞ ಅಥವಾ ಹೋಮ ಅಂತ ಹೇಳಿ ಹೇಳಿದ್ರೆ ಏನು, ನಾವು ಲೌಕಿಕ ಪ್ರಪಂಚದಲ್ಲಿ ನಾಲ್ಕು ಚೌಕಟ್ಟಿನ ಒಳಗೆ ಅಗ್ನಿದೇವನನ್ನ ಪ್ರತಿಷ್ಠಾಪಿಸಿ ಮಾಡುವಂಥ ಯಜ್ಞ ಮಾತ್ರ ಯಜ್ಞವಲ್ಲ. ಬದಲಿಗೆ ಈ ಮುಂಚಿನ ಶ್ಲೋಕಗಳಲ್ಲಿ ನಾಲ್ಕೈದು ದಿನಗಳಿಂದ ನಾವೇನು ಹಲವಾರು ರೀತಿಯ ಯಜ್ಞಗಳನ್ನ ಇಲ್ಲಿ ಕೃಷ್ಣ ಬೋಧಿಸಿದ್ದಾನೆ, ಆ ಎಲ್ಲ ಯಜ್ಞಗಳು ಕೂಡ ಇಲ್ಲಿ ಈ ಶ್ಲೋಕದಲ್ಲಿ ಉಲ್ಲೇಖಿತವಾಗುತ್ತಿರುವಂಥ ಯಜ್ಞಗಳ ಬಗ್ಗೆಯೇ ಮಾತನಾಡ್ತಿರುವಂಥದ್ದು. ಅದು ದ್ರವ್ಯ ಯಜ್ಞ ಆಗಿರಬಹುದು, ತಪೋಯಜ್ಞ ಆಗಿರಬಹುದು, ಸ್ವಾಧ್ಯಾಯ ಯಜ್ಞ ಆಗಿರಬಹುದು, ಹಾಗೆಯೇ ಪ್ರಾಣಾಯಾಮದ ಯಜ್ಞ ಕೂಡವೂ ಆಗಿರಬಹುದು. ಈ ಎಲ್ಲ ಯಜ್ಞಗಳನ್ನ ಉಲ್ಲೇಖಿಸಿ ಅದರ ತಾತ್ಪರ್ಯವನ್ನ ಇಲ್ಲಿ ಈ ಮೂವತ್ತೊಂದನೆಯ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯಾರು ಯಜ್ಞವನ್ನು ಮಾಡುವುದಿಲ್ಲವೋ ಅವನಿಗೆ ಈ ಲೋಕವೇ ಇಲ್ಲ. ಅಂದ್ರೆ ಎಲ್ಲವೂ ಕೂಡ ತನಗಾಗಿಯೇ. ಈ ಪ್ರಪಂಚದಲ್ಲಿ ಇರುವಂತಹ ಸರ್ವ ವಸ್ತುಗಳು ಕೇವಲ ತನಗಾಗಿ ಮತ್ತು ತನ್ನ ಜೀವನಕ್ಕಾಗಿ ಅಂತ ಹೇಳಿ ಮಾತ್ರ ಗುರುತಿಸ್ಕೊಂಡು ಅದನ್ನ ಸ್ವೀಕರಿಸ್ತಾ ಹೋದ್ರೆ ಆತ ಯಜ್ಞ ಮಾಡದ ಹಾಗೆ ಸಾಧ್ಯ ಆಗಲ್ಲ.
ಸ್ವಾರ್ಥಿಯಾಗಿ ತನಗೆ ಮತ್ತು ತಾನು ಅನ್ನೋದನ್ನ ಮಾತ್ರ ಪರಿಗಣಿಸ್ತಾ ಹೋದ್ರೆ ಈ ಲೋಕದಲ್ಲಿ ಆ ಮನುಷ್ಯ ಸುಖವಾಗಿರ್ಲಾರ. ಹೀಗೆ ಈ ಲೋಕದಲ್ಲೇ ಸುಖಿಯನ್ನಾಗಿ ಪರಿವರ್ತಿಸಲಾಗದಂತಹ ಆ ಮನುಷ್ಯ ಇನ್ನು ಮತ್ತೊಂದು ಲೋಕದಲ್ಲಿ ಹೋಗಿ ಅಲ್ಲಿ ಸುಖಿಯಾಗಿರಲು ಹೇಗೆ ಸಾಧ್ಯ? ಹಾಗಾಗಿ ಜೀವನದ ನಿಯಮವೇ ನಾವು ಏನು ಕೊಟ್ಟಿರುವೆವೋ ನಮಗೆ ಅದು ಬರುತ್ತದೆ. ಕೊಟ್ಟಿದ್ದು ಹತ್ತಾಗಿ, ನೂರಾಗಿ, ಸಾವಿರವಾಗಿ ಬೇಡ ಬೇಡವೆಂದರೂ ದಮ್ಮಯ್ಯ ಗುಡ್ಡೆ ಇಟ್ಟುಕೊಂಡು ನನ್ನ ಹತ್ತಿರ ಬರುತ್ತೆ. ಇನ್ನೊಬ್ಬನಿಗೆ ಸುಖ ಕೊಟ್ಟಿದ್ರೆ ತಾನೇ ತನಗೆ ಸುಖ ಬರುವಂಥದ್ದು. ಇನ್ನೊಬ್ಬನಿಗೆ ಶಾಂತಿ ಕೊಟ್ರೆ ತಾನೇ ತನಗೆ ಶಾಂತಿ ಲಭಿಸುವಂಥದ್ದು. ಇನ್ನೊಬ್ಬನಿಗೆ ವಿದ್ಯೆ ಕೊಟ್ಟಿದ್ರೆ ತಾನೇ ನನಗೆ ಹೆಚ್ಚು ವಿದ್ಯೆ ಹತ್ತುವಂಥದ್ದು. ಹೀಗೆ ಒಳ್ಳೆಯ ಭಾವನೆಗಳನ್ನ ಇತರರಿಗೆ ಕಳಿಸದೇ ಇದ್ದರೆ ಇತರರಿಂದ ಆ ಭಾವನೆಗಳು ನನ್ನೆಡೆಗೆ ಹರಿದು ಬರುವಂಥದ್ದು ಹೇಗೆ ಸಾಧ್ಯ? ಹಾಗಾಗಿ ಯಾವಾಗ ನನ್ನ ಸುಖ ಆನಂದಕ್ಕಾಗಿ ಇತರರನ್ನು ಕನಿಷ್ಠವಾಗಿಸದೆ, ಅವರ ಭಾವನೆಗಳಿಗೆ ಧಕ್ಕೆ ತಾರದೆ, ಅವರ ದುಃಖ ಸಂಕಟದ ಮೇಲೆ ನನ್ನ ಸುಖದ ಮನೆಯನ್ನ ಕಟ್ಟಿಕೊಂಡಿರುವೆನೋ ಅದು ಜ್ವಾಲಾಮುಖಿಯ ನೆತ್ತಿಯ ಮೇಲೆ ಕಟ್ಟಿದ ಮನೆಯಂತೆ. ಅದು ಭುಗಿಲೆದ್ದು ಬೆಂಕಿ ಕಾರುವುದು ಸತ್ಯ. ನಮ್ಮ ಸುಖದ ಮನೆ ಬೂದಿ ಪಾಲಾಗುವುದು ಕೂಡ ಅಷ್ಟೇ ಸತ್ಯ. ಜೀವನದ ಗಾಢವಾಗಿರುವಂಥ ನಿಯಮ ಇದು. ಹಾಗಾಗಿ ನಾವು ಸುಖಿಯಾಗಿರ್ಬೇಕಾದ್ರೆ ಇತರರಿಗೆ ಸುಖವನ್ನ ಕೊಟ್ಟಿರ್ಬೇಕು. ನಾವು ಸಂತೋಷದಿಂದ ಇರಬೇಕಾದ್ರೆ ಇತರರಿಗೆ ಕೂಡ ಸಂತೋಷವನ್ನ ಕೊಟ್ಟಿರ್ಬೇಕು. ಇದೇ ಯಜ್ಞ ಮಾಡುವುದು ಎಂದರ್ಥ. ಯಾರು ಯಜ್ಞ ಮಾಡಿಲ್ಲವೋ, ಕೇವಲ ಸ್ವಾರ್ಥನೋ, ಅವನಿಗೆ ಇಲ್ಲಿ ಸುಖವಿಲ್ಲ, ಅವನಿಗೆ ಇಲ್ಲಿ ಶಾಂತಿ ಇಲ್ಲ. ಇಲ್ಲಿಯೇ ಸುಖ ಶಾಂತಿ ಇಲ್ಲದ ಮೇಲೆ ಅದು ಮುಂದೆ ಹೇಗೆ ಎಲ್ಲಿ ತಾನೇ ಬರುತ್ತೆ? ಅಷ್ಟೈಶ್ವರ್ಯಗಳಿರಬಹುದು, ಆದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ. ಮಲಗುವುದಕ್ಕೆ ಹಂಸತೂಲಿಕಾ ಕಲ್ಪವೇ ಇದೆ, ಆದ್ರೆ ನಿದ್ದೆ ಬರೋದಕ್ಕೆ ಸಾಧ್ಯ ಇಲ್ಲ. ತಿನ್ನುವುದಕ್ಕೆ ಎಲ್ಲ ಕೂಡ ಇದೆ, ಆದ್ರೆ ಎಲ್ಲವನ್ನ ತೃಪ್ತಿಯಾಗಿ ತಿನ್ನಲು ಭಾಗ್ಯವಿಲ್ಲ. ಒಂದು ತಿಂದರೆ ಹೊಟ್ಟೆಗೆ ಕೆಟ್ಟದ್ದು, ಮತ್ತೊಂದು ಹೃದಯಕ್ಕೆ ಕಟ್ ಕೆಟ್ಟದ್ದು, ಇನ್ನೂ ಮಗದೊಂದು ರಕ್ತದ ಒತ್ತಡಕ್ಕೆ ಈ ತಿಂಡಿ ಆಗ್ಬರಲ್ಲ ಅಂತ ಹೇಳಿ ಅನ್ಕೊಂಡ್ರೆ ಇನ್ಯಾವುದೋ ಅಡಿಗೆ ಅಥವಾ ಇನ್ಯಾವುದೋ ಪದಾರ್ಥ ಕಿಡ್ನಿಗೆ ಕಷ್ಟ ಅಪ್ಪ, ಕಿಡ್ನಿಗೆ ಸಹಿಸ್ಕೊಳ್ಳಲ್ಲ ಅಂತ ಹೇಳುವಂಥ ಒಂದು ಘಟನೆಗಳು ಘಟಿಸ್ಬಿಡತ್ತೆ. ಹಾಗಾಗಿ ಈಗಲೇ ನಾವು ಸುಖ ನೆಮ್ಮದಿಯಿಂದ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇನ್ನ ನಾವು ಈ ಭೂಮಿ ಮೇಲೆ ಸಾಯುಜ್ಯ ಹೊಂದಿದ ಮೇಲೆ ಹೇಗ್ ತಾನೇ ಬದುಕ್ಲಿಕ್ಕೆ ಸಾಧ್ಯ? ನಮ್ಮ ಹಿಂದೆ ಬರುವಂಥದ್ದೇ ಈ ಸಂತೃಪ್ತಿಯ ಬದುಕಿನ ಒಂದು ಸಮಾಧಾನದ ಭಾವ.
ಹಾಗಾಗಿ ಅಂಥ ಸಂತೃಪ್ತಿಯನ್ನ, ಸಮಾಧಾನವನ್ನ ಮತ್ತು ಸಾರ್ಥಕತೆಯನ್ನ ನಾವು ಜೀವನದಲ್ಲಿ ಬಿತ್ತಿದ್ದೇ ಆದಲ್ಲಿ ನಾವು ದೊಡ್ಡವರಾಗಿ ಸಾಯುಜ್ಯ ಹೊಂದುವ ಸಮಯದಲ್ಲಿ ಅದು ಒಳ್ಳೆಯ ಫಲವನ್ನ ನಮಗೆ ಕೊಡುತ್ತೆ. ಹಾಗಾಗಿ ಸುಖ, ಶಾಂತಿ, ನೆಮ್ಮದಿಗಳ ಬದುಕನ್ನ ನೀನು ಪಡೆದ್ರೆ ಅದೇ ಅಮೃತ. ಆ ಅಮೃತಕ್ಕಾಗಿ ಇಲ್ಲಿ ಕೃಷ್ಣ ತಿಳಿಸ್ತಿರುವಂಥ ಯಾವುದಾದ್ರೂ ಒಂದು ಯಜ್ಞವನ್ನ ಪಾಲಿಸು ಅಂತಾನೆ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಯಾವ ಶುಭ ಗಳಿಗೆಯಲಿ ಯಾವ ಕೋಗಿಲೆ ಹಾಡೋ, ಯಾವ ಶುಭ ಗಳಿಗೆಯಲಿ ಯಾವ ಕೋಗಿಲೆ ಹಾಡೋ, ಕೇಳು ಅದ ಮನವಿಟ್ಟು ಹರಿಕರುಣೆಯೆಂದು, ಹೊಸದೊಂದು ಹೊಳೆದೀತು ನವಗೀತೆ ಮೂಡೀತು, ಹೊಸದೊಂದು ಹೊಳೆದೀತು ನವಗೀತೆ ಮೂಡೀತು, ಸಕಲ ದೇವ ಪ್ರಸಾದ ಮುದ್ದುರಾಮ, ಸಕಲ ದೇವ ಪ್ರಸಾದ ಮುದ್ದುರಾಮ. ಹಾಗಾಗಿ ಯಾವುದೆಲ್ಲ ನಮ್ಮ ಬದುಕಿನಲ್ಲಿ ಬರುತ್ತೋ ಅದೆಲ್ಲವೂ ಕೂಡ ಭಗವಂತನ ಪ್ರಸಾದ, ಭಗವಂತನ ಆಶೀರ್ವಾದ, ಭಗವಂತನ ಕೃಪೆ ಅಂತಲೇ ನಾವು ಸ್ವೀಕರಿಸಿದಾಗ ಈ ಜೀವನದಲ್ಲಿ ಸಾರ್ಥಕತೆಯನ್ನ ನಾವು ಪಡೆಯುವಂಥದ್ದು ಬಹಳ ಸುಲಭ. ಹಾಗಾಗಿ ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.